ಹಾಯ್, ಹಲೋ, ನಮಸ್ಕಾರ. ಹಾಯ್ ಜ್ಯೋತಿಯವರೇ, ಹೇಗಿದ್ದೀರಾ? ನಿಮ್ಮೂರು ರಾಯ್ಬಾಗ್ ಅಂತ ಹೇಳಿದ್ರಿ. ನಾನಿದೇ ಫಸ್ಟು ಊರ ಹೆಸರು ಕೇಳ್ತಾ ಇರೋದು. ಯಾವ ಕಡೆ ಬರುತ್ತೆ ಊರು? ಉತ್ತರ ಕರ್ನಾಟಕನಾ ಅಥವಾ ದಕ್ಷಿಣ ಕರ್ನಾಟಕನಾ? ಯಾವ ಜಿಲ್ಲೆ, ಯಾವ ತಾಲೂಕು ಅಂತ ದಯವಿಟ್ಟು ಹೇಳಿ. ನನಗೆ ನಿಮ್ಮೂರು ಎಲ್ಲಿದೆ ಅಂತ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಇದೆ. ದಯವಿಟ್ಟು ಮಿಸ್ ಮಾಡದೆ ಕಮೆಂಟ್ ಮಾಡಿ.
ಅಣ್ಣು ತಂಗಿ ಇಬ್ಬರು ಒಂದೆಲೆ ಇಟ್ಕೊಂಡಿರೋದಲ್ಲ. ಚೈತನ್ಯ, ರಾಮು ಇಬ್ಬರು ತಿನ್ಬೇಕು. ಬಜ್ಜಿ ಬೇಕಾ? ಎಷ್ಟು ಬೇಕಷ್ಟು ತಿನ್ಬಿಟ್ರೆ ರಾಮು ತಿನ್ಬೇಕು.
ಲಪ್ಪ ಮಳ್ಸಂದಲ್ಲ.
ಬರ್ತಾನೆ ಬರ್ತಾನೆ ಮಹೇಶ. ಏ ಮಹೇಶ, ಓ ಎಲ್ಲ ಊಟ ತಿಂತಾ ಇದ್ದೀರಾ?
ಹ್ಞೂ, ತಿಂತಾ ಇದ್ದೀರಿ ಬಾಪ, ತಿನ್ಬಾ ನೀನು.
ಓ, ನಾನು ಇನ್ನೇನೋ ಕೇಳಬೇಕು.
ಏ ಇವಾಗ ಕೇಳಕ ತೇವಿಲ್ಲ, ತಿನ್ಬೇಡ ನೀನ, ತಿನ್ಬಾ.
ಇಲ್ಲ ಇಲ್ಲ, ಫಸ್ಟ್ ಕೇಳ್ಬೇಕು ನಾನು.
ಯಾತಕ್ ತಿಂತೇನಂತ ಈಗ ಬಾಯ್ ಮುತ್ತಂತ ತುತವೈತಿಲ್ಲ.
ಆಮೇಲೆ ಮಾತಾಡೋಣ, ನೀನು ತಿನ್ಬಾಪ ಫಸ್ಟು. ಅಣ್ಣ, ನಾನು ಸರಸ್ವತಿ ನಾನು ನೋಡೇ ಇಲ್ಲ.
ಅದೇನಾಯ್ತೆ, ನನ್ನ ನೋಡಿಲ್ಲ ನೀನು?
ಇಲ್ಲಮ್ಮ, ನೋಡಿಲ್ಲ. ನೀನು ಮಾತಾಡೋದು ನಿನ್ನ ನೋಡಿದ್ರೆ ನಮ್ಮ ಅಮ್ಮನೇ ಜ್ಞಾಪಕ ಬರ್ತಾಳೆ. ನಮ್ಮ ಅಮ್ಮ ನಿನ್ನಂಗೆಲ್ಲ ಇದ್ದಿದ್ದು.
ಹ್ಞೂ, ನಾನಂದೆ ನಾನಂದೆ. ಹ್ಞೂ, ನಾನು ನೋಡಿಲ್ಲ ನಿನ್ನ, ಇವಾಗ ನೋಡಿರೋದು. ನಾನು ಮತ್ತೆಲ್ಲ ನೋಡ್ದೆ ಅತ್ತೆ.
ಇನ್ನ ಇಲ್ಲಮ್ಮ, ಇವಾಗ ಬರ್ತೀನಿ ನೋಡ್ತೀನಿ. ಊಟ ತಿನ್ನು. ಇವೆಲ್ಲ ಇಷ್ಟು ಬಿರಿನ ತಿನ್ಕೊಡ್ದಲ್ಲಮ್ಮ ನೀನು? ಹಾ, ಬಾಣಂತೆ.
ನೀವೆಲ್ಲರೂ ಬಂದಿರಲ್ಲ, ಅದಕ್ಕೆ ತಿಂತಾ ಇದ್ದೆ ನಾನು. ಯಾಕ್ ಚಿನ್ನ? ಆಯ್ತು, ತಿನ್ನು ಚಿನ್ನ.
ನಮ್ಮ ಅಮ್ಮನ ಏನೋ ಕೇಳ್ಬೇಕು ನಾನು. ಏಯ್, ಫಸ್ಟ್ ಊಟ ತಿನ್ನ. ಏನೋ ಕೇಳ್ಬೇಕಂತ ನಿಮ್ಮ ಅಮ್ಮನ ಎತ್ತು ಓಡಾಗಲ್ಲ.
ಚಿನ್ನ ತಾತ ತಾತ ಚಿನ್ನು ಚಿನ್ನು ಬಾ ಚಿನ್ನ. ಹ್ಮ್ ಹ್ಮ್.
ಅಣ್ಣ, ಚಿಕ್ಕತ್ತಿಗೆ ಅವ್ರು ಕೇಳಿ ಕಳಿಸ್ಬೇಕಾಗಿತ್ತನು.
ಕೃಷ್ಣ ಕೈಗೆ ಹೇಳ್ ಕಳ್ಸಿದ್ದೀನಿ ರಾಮ ಬಸ್ಸಳೆ. ನಮ್ಮ ಅಮ್ಮನ ನಾನು ಏನೋ ಕೇಳಬೇಕು.
ಅದೇನಪ್ಪ ಕೇಳು.
ಏ ಆಯ್ತಾ, ಬಾ ಚಿನ್ನ ಚಿನ್ನ ಬುವ ಆಯ್ತಂದ.
ಯಾಕೋ ರಾಮು? ಹಾಂ
ಆತ ಬನ್ನಿನ ಆಯ್ತಾ ಅಂತದೆ ಅಂತದೆ ಆತ ನೀನು ಆತ ಅಣ್ಣ ಆಯ್ತಾ ಆಯ್ತಾನೆ ಹೇಳ. ಹ್ಮ್.
ಮಕ್ಕಳೆಲ್ಲ ಚೆನ್ನಾಗಿ ಹೋಗು, ಚೆನ್ನಾಗಿ ಸಾಕೋಳು ಸರಸ್ವತಿ. ಅವ್ರ ಅಪ್ಪನ ಚೆನ್ನಾಗಿಲ್ಲ, ಅವ್ರ ಅಮ್ಮನ ಚೆನ್ನಾಗಿಲ್ಲಮ್ಮ, ಇಬ್ರು ಚೆನ್ನಾಗವ್ರೆ. ಅವ್ರ ಅಪ್ಪನ ಬುದ್ಧಿವಂತನು, ಸ್ಕೂಲ್ ಮೇಷ್ಟ್ರು. ಹೌದಾ, ಸ್ಕೂಲ್ ಮೇಷ್ಟ್ರೆ? ಹ್ಞೂ, ಸ್ಕೂಲ್ ಮೇಷ್ಟ್ರು. ಅಣ್ಣ ಕೊಡ್ಸ್ಕೊಟ್ಟಿದ್ವಿ ಊರ ಕೆಲಸ. ಆ ಹುಡುಗನು ಜಾಸ್ತಿ ಓದಿದ್ನು, ಅಣ್ಣ ಕೊಡ್ಸ್ಕೊಟ್ನು. ಆಮೇಲೆ ಇವಾಗ ಚಿಕ್ಕತ್ತಿಗೆ ಅವಳಲ್ಲ, ಅವ್ರ ಮಗನು ರುದ್ರನು, ರುದ್ರನ್ಗೂ ಮದುವೆ ಮಾಡ್ಕೊಂಡಿರೋ ಹುಡುಗಿ ಟೀಚರು. ಇವಾಗ ಸರಸ್ವತಿ ಅವ್ರ ಯಜಮಾನು ರುದ್ರನೇನ್ರು ಇಬ್ರು ಅಣ್ಣ ತಂಗಿ. ಯಾರ ಮಕ್ಳು ಅನ್ಕೊಂಡಿದ್ಯಾ ಅವರು? ಯಾರಕ್ಕ? ಏ, ಈ ಊರ್ ಗೌನು ಕಾಮಾಕ್ಷಮ್ಮನ, ಕಾಮಾಕ್ಷಮ್ಮನ ಮಕ್ಕಳು. ಅಕ್ಕ, ಅವ್ರಕ ನಮ್ಗೆ ಆಗಲ್ಲಲ್ಲ. ಇದೇನು ಅವ್ರ ಮನೆಗಿಂದ ಏನು ತಂದಿರೋದು, ನಮ್ಮ ಮನೆಗಿಂದ ಏನು ಕೊಟ್ಟಿರೋದು? ಆಗಲ್ಲ, ಏನ್ ಮಾಡೋದು? ಅವ್ರ ರುದ್ರನು ಅವಳಿಗೆ ಇಷ್ಟಪಟ್ಟಿದ್ರಂತೆ. ರುದ್ರನ್ಕ ನನ್ನ ಮಗಳನ್ನ ಕೊಡ್ಬೇಕು ಅಂತ ಅನ್ಕೊಂಡಿದ್ದು ಸುನೀತನ. ಯಾಕೋ ನಂಗೂ ಇಷ್ಟ ಆಗಿಲ್ಲ, ನಾನು ಅಂತ ಕೊಟ್ಟಿಲ್ಲ. ಗೋಡಿ ಮಗನಿಗೆ ಕೊಟ್ಟದ್ ಮದುವೆ ಮಾಡ್ಬಿಟ್ಟೆ. ಇವಾಗ ಆ ಹುಡ್ಗಿನ ಮಾಡ್ಕೊಂಡವನೆ. ಹೋಗ್ಲಿ ಬಿಡು, ಎಲ್ಲ ಚೆನ್ನಾಗಿದ್ರೆ ಸಾಕು. ಇವ್ ನೋಡಕ್ಕ ಹೆಂಗವೆ ಬೊಮ್ಮಿಗ್ಲು. ಹೇ ಏ ಮಹೇಶ, ಆವಾಗಿಂದ ಅದೇನೋ ಕೇಳ್ಬೇಕು ಕೇಳ್ಬೇಕಂತಾನೆ ಅವನೇ. ಏ ಏನು ಆವಾಗಿಂದ ಏನೋ ಕೇಳ್ಬೇಕು ಕೇಳ್ಬೇಕಂತಂಡೆ?
ಆ ನಾನೇ ನಾನೇನು ಕೇಳ್ಬೇಕು ಅನ್ಕೊಂಡೆ?
ಏಯ್, ಊಟ ತಿನ್ನೋ ಹೊತ್ನಾಗ ಏನೋ ಕೇಳ್ಬೇಕು ಕೇಳ್ಬೇಕಂತ ಇದ್ದಲ್ಲ.
ಏ ಹೋಗಮ್ಮ, ಓ ಏನನ್ನ ಹೇಳ್ತಾಳೆ, ನಾನೇನು ಕೇಳ್ಬೇಕು ಅನ್ಕೊಂಡಿಲ್ಲ. ಏ ಕಳೆ, ಏನದ ಏನದ?
ನಾನು ಅವತ್ತ ನಿನ್ ತೇಳ ತೇಳಕಂತ ಇದ್ದೆ ಅಷ್ಟೇನಾ? ಏನೋ ತೇಳ?
ಹೌದೇ, ಮರ್ತೋಗ್ಬಿಟ್ಟಿದ್ನಿ ಬಿಡು, ಆಮೇಲೆ ಜ್ಞಾಪಕ ಬಂದ ಕೇಳ್ತೀನಿ.
ನೋಡಕ್ಕ, ಹಿಂಗೆ ಏನನ್ನ ಹೇಳಿದ್ರೆ ಅವ್ನು ಅಷ್ಟೊತ್ತಷ್ಟೇ ತಲೆಗ ತಿರ್ಗಿ ಒಂದು ಗಳಿಗೆ ತಲೆಗಿರಲ್ಲ, ಎಲ್ಲ ಮರ್ತೋತಾನೆ. ಹುಡುಗಾಟ ಇನ್ನ ಇವ್ರಕ. ಅಕ್ಕೋ ಚಿಕ್ಕತ್ತಿಗೆ ಬರಂಗಿಲ್ಲ, ಅವ್ರ ಮನೆ ಹತ್ರಕ್ಕೆ ಹೋಗನ್ ಬಾ, ಮಾತಾಡ್ಸ್ಕೊಂಬರೋಣ. ಹ್ಞೂ ನಡಿ, ಹೋಗನ್ ನಡಿ, ಹಂಗೆ ಇವ್ರ ಮನೆಗೆ ಹೋಗಿ ಬರೋಣ. ಸಿಂಚನ ಅವ್ರ ಮನೆಗೆ ಅದೇ ಹುಡುಗಿ ಪೊಲೀಸು. ಓ ಚಿಕ್ಕನ್ ಮಗಳ ಮನೆಗ ನಡಿಯಕ್ಕೋ ಹೋಗೋಣ, ನಾನು ನೋಡ್ಬೇಕು ಹುಡುಗಿನ. ಶಿವನ್ನ ಇವಾಗ ನೋಡ್ಕೊಂಡ ಮಾತಾಡ್ಸ್ಕೊಂಡ ಬರೋಣ ನಡಿ. ಹ್ಞೂ ನಡಿ ನಡಿ ಹೋಗೋಣ.
ಅಷ್ಟೇ ಹೊಲ್ದ ಮತ್ತೆ ಇವನ್ನ ಮತ್ತೆ ನಾ ಹೊಲ್ದ ಮತ್ತೆ ಹೋಗ್ ನೀನ. ಹಾ
ಹ್ಞೂ ಸರಮ್ಮ ಆಯ್ತು, ಇಲ್ಲ ಬಾ ಹೋಗೋಣ ನೀನು.
ಬರ ಬರ, ನನ್ ದುಡ್ಡು ಮಾಡಕ ದುಡ್ಡು ಮಾಡಕ.
ಹ್ಞೂ ಸರಿ, ಮಕ್ಕಳನ್ನ ಒಳಗೆ ಮಲಗಿಸ್ತೀರಿ, ಮಲ್ಕೊಂಬಂದು ನೀನು ಬೆಚ್ಚಗ.
ನಮ್ಮ ಅಮ್ಮನ ನಾನು ಏನೋ ಕೇಳ್ಬೇಕು ಅನ್ಕಂಡೆ, ಮರ್ತೇ ಹೋಗ್ಬಿಟ್ನಲ್ಲ ನಾನು. ಹಾಂ, ಅಂಬುಜಮ್ಮನ ಏನೋ ಹೇಳಿದ್ಲ, ಕೇಳೋಗಂದ್ಲ, ಮರ್ತೇ ಹೋಗ್ಬಿಟ್ಟಿದ್ದೀನಿ ನಾನು. ಏನು ಏನಮ್ಮ ಬರಿಲ್ಲ? ನಮ್ಮ ಅಮ್ಮನ ನಾನು ಏನೋ ಕೇಳ್ಬೇಕು ಅನ್ಕೊಂಡರಮ್ಮ, ಮರ್ತೋಗ್ಬಿಟ್ಟಿದ್ದೀನಿ, ಜ್ಞಾಪಕನೇ ಬರ್ತಾ ಇಲ್ಲ. ಏ ಹೋಗ, ನಾನೆಲ್ಲ ಮರ್ತೋಗ್ಬಿಟ್ಟಿದ್ದೀನಿ.
ಮಹೇಶ ಯಾಕೋ ನಾನೇನ ಮಾಡಿದ್ನಿ ರಾಮ? ಮಹೇಶ, ನಿಮ್ಮ ಅಮ್ಮನ ಕೇಳ್ದಪ್ಪ ನೀನು? ಹಾಂ ಏನು ಹೇಳಿದ್ ನಿಮ್ಮಮ್ಮನ?
ಏನು ರಮು?
ಮಾತಾಡಬೇಡ ಮಾತಾಡಬೇಡ ಸೊ ಹ್ಮ್ ಮಾತಾಡಬೇಡ ಬಾ.
ಯಾಕೋ?
ನಾನು ಎಲ್ಲ ಮರ್ತೋಗ್ಬಿಟ್ನೆ, ಏನಂತ ನಂಗೆ ಜ್ಞಾಪಕನೇ ಬರಿಲ್ಲ.
ಏನು ಮಾತಾಡ್ತಾ ಇರೋದವರು? ನಡಿಯಲ್ಗೆ ಹೋಗೋಣ.
ಬರ ಬರ ಬರ. ಹ್ಮ್ ಸೊ ಮಾತಾಡಬೇಡ ನೀನು. ಸೊ
ಅಯ್ಯೋ ದಡ್ಡ ನನ್ನ ಮಗನೇ, ನಾನು ಇಲ್ದಿದ್ದಾಗ ಪಂಡಿತರು ನಮ್ಮ ಮನೆಗೆ ಯಾಕೆ ಬರ್ತಾ ಇದ್ರು ಹಾಂ ಅಂತ ನಿಮ್ಮ ಅಮ್ಮನ ಕೇಳು ಅಂತ ನಾನು ಹೇಳಿಲ್ಲ, ಮರ್ತೋಗ್ಬಿಟ್ಟ ನೀನು?
ಅಯ್ಯೋ ಮರ್ತೋಗ್ಬಿಟ್ಟಿದ್ದೀನಿ ನಾನು. ಹ್ಞೂ,
ನಾನು ಇಲ್ದಿದ್ದಾಗ ಪಂಡಿತರು ನಮ್ಮ ಮನೆಗೆ ಯಾಕೆ ಬರಬೇಕು? ಹಾಂ ನನ್ನ ಮೇಲೆ ನಿಂಗೆ ಪ್ರೀತಿ ಇದ್ದಿದ್ರೆ ನನ್ನ ಮಗನಿದ್ದಾಗ ಬಾಪ, ನನ್ನ ಮಗನಿದ್ದಾಗ ಬಂದು ಮಾತಾಡ್ಸು ಅಂತ ಹೇಳ್ತಾ ಇದ್ದೆ. ನಾನು ಬರಲ್ಲ, ನಾನು ಇಲ್ಲೇ ಕಲ್ಯಾಣ ಮದುವೆ ಇಲ್ಲೇ ಇರ್ತೀನಿ ಅಂತ ಹೇಳೋಗು. ಅವಾಗೆ ಮರ್ತೋಗ್ಬಿಟ್ಟ ನೀನು?
ಅಯ್ಯೋ ಕಂತ್ರಿ ಲೌಡಿ, ಪಂಡಿತ್ರಕ ತಂಗಿಕಿನ್ನ ಹೆಚ್ಚು ನಾಗಿ ನನ್ನ ತಂಗಿ ನನ್ನ ತಂಗಿ ಅಂತ ಕೊಂಡಾಡ್ತಾನೆ ಆ ಕಾಲದಾಗಿಂದ. ಇವಳು ಎಂಥ ಕೆಲಸ ಮಾಡ್ತಾವಳೆ ಕಿತ್ತೋದವಳು ಇವಳು. ಹಾಂ, ಏನು ಮಾಡೋದು ಇವಳನ್ನ?
ಸೊ ಮಾತಾಡಬೇಡ ನೀನು. ಸೊ
ಸರಿಯಾಗಿ ಕೇಳ್ಬೇಕು ನೀನು. ಹ್ಞೂ ಹಂಗಿಂಗ್ ಕೇಳ್ಕೊಡ್ದು, ಹತ್ಕೊಂಡ್ರು ಬಿಡ್ಕೊಡ್ದು, ಹೇಳು ಯಾಕೆ ಬರ್ತಾ ಇದ್ನು ಅಂತ ಕೇಳ್ಬೇಕು ನೀನು.
ಹ್ಞೂ ಕೇಳ್ತೀನಿ, ಏನು ಬಿಟ್ಬಿಡ್ತೀನಾ? ನನ್ನ ಮೇಲೆ ಪ್ರೀತಿ ಇಲ್ಲ, ಅದಕ್ಕೆ ಹಂಗೆ ಮಾಡಿರೋದು ನಮ್ಮ ಅಮ್ಮನ. ಹ್ಞೂ
ಥೋ, ಇವಳಕ್ಕ ಹಚ್ಚಲ ಲೌಡಿ ಅಂತ ಹಾಕೊಂಬಂದು ಹಾಕಬೇಕು ಇವಳಿಗೆ ಎಕ್ಕಡ್ದಾಗ ಹನ್ನೆರಡು ಎಂಟು ಸೆನ್ಸಿ. ಇನ್ನೂ ಎಷ್ಟಪ್ಪ ಉಗಿಲಿ ಭಗವಂತ ಇವಳನ್ನ. ಹಾಂ, ನಾನಲ್ಲ ನಾನಲ್ಲ ಅಂತ ಒರ್ಸ್ಕೊಂತಾಳಲ್ಲ ಇವಳು. ಏನು ಮಾಡೋದು? ಈ ವಯಸ್ಸಿನಾಗ ಒಯ್ದ್ರೆ ಜನ ಬೈಕೊಂತಾರೆ, ಏನಪ್ಪ ಇಷ್ಟು ವಯಸ್ಸಾಗಿ ಹೆಂಡ್ತಿ ಮೇಲೆ ಕೈ ಮಾಡ್ತಾನೆ ಅಂತ. ಇವಳು ಮಾಡ್ತಾ ಇರೋ ಕೆಲ್ಸಕ್ಕೆ ನಾನು ಏನು ಮಾಡೋದು? ಹಾಂ, ಒಡ ಹುಟ್ಟಿದ ತಂಗಿಕಿನ್ನ ಹೆಚ್ಚಾಗಿ ನೋಡ್ಕೊಂತಾರೆ ಪಂಡಿತರು. ನನ್ನಾಗಿನ ಎಂಥ ಸಂಬಂಧ ಕಟ್ತಾವಳೆ ಇವಳು? ಇವಳಿಗೆ ಬಾಯ್ಕ ಹುಳ ಬೀಳ.
ಮನೆ ಜಮೀನೆಲ್ಲ ಯಾರು ತಕೊಟ್ಟಿದ್ದು?
ಆ ನಮ್ಗೆ ನೆಂಟ್ರೇ ಇರಲಿಲ್ಲಲ್ಲ, ಈ ಮನೆ ಜಮೀನು ಎಲ್ಲಿಂದ ಬಂತು ಅಂತೆಲ್ಲ ಕೇಳ್ಬೇಕು ನಿಮ್ಮ ಅಮ್ಮನ್ನ. ನಾನು ಇಷ್ಟೊತ್ತಿಗೆ ಕೇಳಿದ್ಯಾ ಅಂತ ಅನ್ಕೊಂಡ್ರೆ ನೀನು ನೋಡಿದ್ರೆ ಮರ್ತೇ ಹೋಗ್ಬಿಟ್ಟಿದ್ಯಲ್ಲ ಮಹೇಶ. ಹಾ, ಹೋಗು ಕೇಳು ಹೋಗು.
ಇಲ್ಲ, ಅವರು ಎತ್ತ ಹೋದ್ರು.
ಎತ್ತದ್ರ?
ಅದೇ ಚುಚ್ಚವ್ರ ಮನೆಗೆ ಹೋದ್ರು.
ಅಯ್ಯ ಗೂಬೆ, ಆವಾಗೇನ ಕೇಳಕ್ಕಾಗಿಲ್ಲ ಊಟ ತಿನ್ನೋಗ? ಹಾ,
ಅಪ್ಪನು ಸರಸ್ವತಿ ಎಲ್ಲನೂ ಆಮೇಲೆ ಕೇಳಿ ಆಮೇಲೆ ಕೇಳಿ ಅಂತ ಹೇಳ್ಬಿಟ್ರು. ಹ್ಞೂ, ಅದಕ್ಕೆ ನಂಗೆ ಕೇಳೋಕ್ಕಾಗಿಲ್ಲ, ಮರ್ತೋಗ್ಬಿಟ್ನಿ ನಾನು.
ಮನೆಗೆ ಬರ್ತಾಳಲ್ಲ ಅವಾಗ ಕೇಳು ನೀನು, ಕೇಳ್ಬೇಕು ನೀನು. ನಿನ್ ಜೊತೆಗೆ ನಾನು ಇದೆಲ್ಲ ಇನ್ಮೇಲೆ ಇನ್ಮೇಲೆ ಇಲ್ಲೇ ಇರ್ತೀನಿ, ನೀನು ಒಬ್ಳೆ ಅಲ್ಲಿರುವ, ಹಂಗೆ ಹಂಗೆ ಅಂತ ಜಗಳ ಮಾಡು.
ಹ್ಞೂ, ನಮ್ಮ ಅಮ್ಮನ ಮ್ಯಾಗ ನಾನು ಜಗಳ ಮಾಡಲ್ಲ, ನಮ್ಮ ಅಮ್ಮನ ಹತ್ಕೊಂಡ್ಬಿಡ್ತಾಳೆ ಅಷ್ಟೇ. ಓ, ನಮ್ಮ ಅಮ್ಮನ ಹತ್ಕೊಂಡ್ರೆ ನಂಗೂ ಅಳು ಬರ್ತದೆ.
ಅಯ್ಯೋ ಸುಮ್ ಸುಮ್ನೆ ಹಂಗೆ ಹೇಳ್ತಾ ಇರೋದು, ಸುಮ್ ಸುಮ್ನೆ ಹಂಗೆ ಜಗಳ ಮಾಡು ಅಂತ ಹೇಳ್ತಾ ಇರೋದು ನಾನು. ಹ್ಞೂ, ಏನ್ ಜೋರಾಗಿ ಜಗಳ ಮಾಡಬೇಡ. ಅಯ್ಯಪ್ಪನು ಬರ್ತಾ ಇದ್ನಲ್ಲ ಅದಕ್ಕ ನೀನ್ ಇಲ್ದಿದ್ದಾಗ ಏನನ ನಿಮ್ಮ ಅಮ್ಮನ ತಲೆಗಿಲ್ ಹೊಡೆದ್ಬಿಟ್ಟು ಇರೋ ಬರೋದೆಲ್ಲ ಎತ್ಕೊಂಡು ಹೋಗ್ಬಿಟ್ರೆ ಅವಾಗ ಏನ್ ಮಾಡ್ತೀಯಾ? ಹಾ,
ಹ್ಞೂ ಹೌದಲ್ಲ, ಹ್ಞೂ ಕರೆಕ್ಟ್ ಕರೆಕ್ಟ್.
ಅದಕ್ಕೆ ಕೇಳು ಜೋರಾಗಿ, ನಿಂಕ ಅಯ್ಯಪ್ಪನ್ಕ ಏನ್ ಸಂಬಂಧ, ನಾನು ಇಲ್ದಿದ್ದಾಗ ಅಯ್ಯಪ್ಪನ ಯಾಕೆ ಬರ್ತಾ ಇದ್ನು ಅಂತ ಕೇಳ್ಬೇಕು ನೀನು. ಏನು ಸಂಬಂಧ ಇಲ್ದಿರೇನೆ ಬರ್ತಾ ಇದ್ನಾ ಹಾ ಅಂತ ಕೇಳು.
ಹ್ಞೂ ಅದೇ ಅದೇ.
ಅಣ್ಣ ಪಾಪ ಆಕೆ ಆಕೆ ಹ್ಮ್.
ಅದೇನೇನು ಮಾತಾಡ್ತಾಳ ಮಾತಾಡಲಿರುವ, ಹೋಗಿ ಹಿಂದ್ಗಡೆಯಿಂದ ಒದ್ದಿದ್ದೀನಿ ಅಂದರೆ ತಲೆ ಓಳಾಗೋಗ್ಬಿಡ್ಬೇಕು.
ಹ್ಞೂ ಸರಿ, ನಾನು ಓದ್ತೀನಿ, ನನ್ನ ಕೆಲಸ ಇದೆ, ಮರೀದಿರಾ? ಹಾ, ನಿಮ್ಮ ಅಮ್ಮನ್ ಕೇಳು. ನೀನು ಹಂಗೂ ಮರ್ತೋದ್ರೆ ನಾನು ಬಂದು ಕೇಳಬೇಕು. ಹಾ, ಕೇಳ್ತೀಯಾ?
ಹ್ಞೂ ಬಂದು ಕೇಳ್ತೀನಿ. ಹ್ಞೂ ಮರ್ತೋದ್ರೂ ನಿನ್ಗೆ ಯಾಚು. ಆಮೇಲೆ ನಾನು ಇಲ್ದಿದಾಗ ಆ ಪಂಡಿತರು ಬಂದ್ಬಿಟ್ಟು ನಮ್ಮ ಅಮ್ಮನ ಕೇಳೋಣ ಮಾಡಿಬಿಟ್ರೆ?
ಅದಕ್ಕೆ ಕೇಳು, ನಮ್ಗೆ ಯಾರು ನೆಂಟ್ರಿಲ್ಲ ಅಂತ ಹೇಳ್ತೀಯಾ? ಆಯಪ್ಪನ ಯಾಕೆ ಬರ್ತಾ ಇದ್ನು ನಮ್ಮ ಮನೆಗ? ಆಯಪ್ಪನ್ಕ ನಮ್ಗೆ ಏನ್ ಸಂಬಂಧ, ನಿಂಗ ಆಯಪ್ಪನ್ಕ ಏನ್ ಸಂಬಂಧ, ಯಾರ ಆಯಪ್ಪನು ಹಂಗೆಲ್ಲ ಕೇಳ್ಬೇಕು ನೀನು. ಇಲ್ಲ ಅಂತಂದ್ರೆ ಅಷ್ಟೇ ಇನ್ನ.
ಹ್ಞೂ ಕೇಳ್ತೀನಿ. ಓ ಬಿಟ್ಬಿಡ್ತೀನಾ? ನಮ್ಮ ಅಮ್ಮನ ಬರಲಿ ಕೇಳ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.